ಲಂಡನ್ನಲ್ಲಿ ಇತ್ತೀಚೆಗಷ್ಟೇ ಸಾವಿರಾರು ಜನರು ರಸ್ತೆಗಳಲ್ಲಿ ಸೇರಿ ಅಕ್ರಮ ವಲಸೆಗಳನ್ನ ತಡೆಯೋ ಬಗ್ಗೆ ಹಾಗೂ ವಲಸೆ ನೀತಿಗಳನ್ನು ಕಠಿಣಗೊಳಿಸೋ ಬಗ್ಗೆ ಸರ್ಕಾರವನ್ನು ಒತ್ತಾಯ ಮಾಡಿದರು. ಅಕ್ರಮ ವಲಸಿಗರನ್ನ ದೇಶದಿಂದ ಓಡಿಸಬೇಕು, ಹಾಗೆ ಅಕ್ರಮ ಮಾರ್ಗಗಳಲ್ಲಿ ಅವರು ದೇಶದೊಳಗೆ ಬರೋಕೆ ಮತ್ತು ಇರೋಕೆ ಬಿಡಬಾರ್ದು ಅನ್ನೋದು ಒತ್ತಾಯ. ಅಮೆರಿಕದಲ್ಲಿ ಡೊನಾಲ್ಡ್ ಟ್ರಂಪ್ ಆಡಳಿತವು ಅಕ್ರಮ ವಲಸಿಗರನ್ನ ಬಂಧಿಸಿ ಜೈಲಿಗೆ ಕಳಿಸ್ತಿರೋದು, ಗಡೀಪಾರು ಮಾಡ್ತಿರೋದು ಇತರೆ ಪಾಶ್ಚಿಮಾತ್ಯ ರಾಷ್ಟ್ರಗಳಿಗೆ ಒಂದಷ್ಟು ಸ್ಫೂರ್ತಿಯನ್ನು ಕೊಟ್ಟಂತೆ ಕಾಣಿಸ್ತಾ ಇದೆ. ಈಗ ಯುನೈಟೆಡ್ ಕಿಂಗ್ಡಮ್ನ ಆಡಳಿತವು ಅಕ್ರಮ ವಲಸೆ ತಡೆಯೋಕೆ ಪ್ರಮುಖ ಹೆಜ್ಜೆಯನ್ನು ಇಟ್ಟಿದೆ. ಸಣ್ಣ ಬೋಟ್ಗಳಲ್ಲಿ ಬ್ರಿಟನ್ಗೆ ಬಂದಿರುವವರನ್ನ ಗಡಿಪಾರು ಮಾಡಲಾಗ್ತಿದೆ. ಅದರಲ್ಲಿ ಮೊದಲಿಗೆ ಗಡಿಪಾರು ಆಗಿರುವ ಅಕ್ರಮ ವಲಸಿಗ ಭಾರತೀಯ ಮೂಲದ ವ್ಯಕ್ತಿ. ಅಕ್ರಮ ವಲಸಿಗರ ಗಡಿಪಾರಿಗೆ ಮುಂದಾಯಿತು ಯುಕೆ. ಸಣ್ಣ ಬೋಟ್ಗಳಲ್ಲಿ ಬ್ರಿಟಿಷ್ ನಾಡಿಗೆ ಬಂದವರು. ಅಕ್ರಮವಾಗಿ ಯುಕೆ ಪ್ರವೇಶ ಮಾಡಿದ್ದ ಭಾರತೀಯ ಪ್ರಜೆಯೊಬ್ಬರನ್ನ ಫ್ರಾನ್ಸ್ಗೆ ಗಡಿಪಾರು ಮಾಡಲಾಗಿದೆ. ಇದು ಅಕ್ರಮ ವಲಸೆ ನಿಯಂತ್ರಣದಲ್ಲಿ ಒಂದು ಪ್ರಮುಖ ಹೆಜ್ಜೆ ಅಂತ ಯುನೈಟೆಡ್ ಕಿಂಗ್ಡಮ್ನ ಗೃಹ ಕಾರ್ಯದರ್ಶಿ ಶಬಾನಾ ಮಹಮೂದ್ ಹೇಳಿದ್ದಾರೆ. ಯುಕೆ ಮತ್ತು ಫ್ರಾನ್ಸ್ ನಡುವೆ ಆಗಿರುವ ಹೊಸ ಒಪ್ಪಂದದ ಅಡಿಯಲ್ಲಿ ಈ ಗಡಿಪಾರು ನಡೆದಿದೆ. ಇಂಗ್ಲಿಷ್ ಚಾನೆಲ್ ಮೂಲಕ ಸಣ್ಣ ದೋಣಿಯಲ್ಲಿ ಅಕ್ರಮವಾಗಿ ಯುಕೆ ಪ್ರವೇಶಿಸಿದ್ದ ಭಾರತೀಯ ಮೂಲದ ವ್ಯಕ್ತಿಯನ್ನ ಗುರುವಾರ ಫ್ರಾನ್ಸ್ಗೆ ಗಡಿಪಾರು ಮಾಡಲಾಗಿದೆ. ಇಂಗ್ಲಿಷ್ ಚಾನೆಲ್ ಅನ್ನೋದು ಇಂಗ್ಲೆಂಡ್ ಮತ್ತು ಫ್ರಾನ್ಸ್ ನಡುವಿನ ಜಲಮಾರ್ಗವಾಗಿದೆ. ಎರಡೂ ದೇಶಗಳ ನಡುವೆ ಸುಮಾರು ಐನೂರ ಅರವತ್ತು ಕಿಲೋಮೀಟರ್ನಷ್ಟು ಅಂತರವಿದೆ. ಆ ಮಾರ್ಗದಲ್ಲಿ ಸಣ್ಣ ಬೋಟ್ಗಳ ಮೂಲಕ ಫ್ರಾನ್ಸ್ನಿಂದ ನೇರವಾಗಿ ಯುಕೆಯ ಕರಾವಳಿ ಭಾಗಕ್ಕೆ ಅಕ್ರಮ ವಲಸಿಗರು ನಿರಂತರವಾಗಿ ಬರ್ತಲೇ ಇರ್ತಾರೆ. ಅದೇ ಮಾರ್ಗದಲ್ಲಿ ಆಗಸ್ಟ್ನಲ್ಲಿ ಬಂದಿದ್ದ ಭಾರತೀಯ ವ್ಯಕ್ತಿಯನ್ನ ವಶಕ್ಕೆ ಪಡೆಯಲಾಗಿತ್ತು. ಈಗ ಆತನನ್ನ ಹೀಥ್ರೂ ವಿಮಾನ ನಿಲ್ದಾಣದಿಂದ ಪ್ಯಾರಿಸ್ಗೆ ವಾಣಿಜ್ಯ ವಿಮಾನದಲ್ಲಿ ಕಳಿಸಿಕೊಡಲಾಗಿದೆ. ಇದು ಫ್ರಾನ್ಸ್ ಯುಕೆ ನಡುವೆ ಆಗಿರುವ ಒನ್ ಇನ್ ಒನ್ ಔಟ್ ಎಂಬ ಹೊಸ ಒಪ್ಪಂದದ ಭಾಗವಾಗಿದೆ. ನಮ್ಮ ಗಡಿಗಳನ್ನ ಭದ್ರಪಡಿಸುವ ನಿಟ್ಟಿನಲ್ಲಿ ಇದೊಂದು ಪ್ರಮುಖ ಹೆಜ್ಜೆಯಾಗಿರೋದಾಗಿ ಗೃಹ ಕಾರ್ಯದರ್ಶಿ ಶಬಾನಾ ಮಹಮೂದ್ ಹೇಳಿದ್ದಾರೆ. ಇನ್ನು ಮುಂದೆ ಸಣ್ಣ ದೋಣಿಗಳಲ್ಲಿ ಅಕ್ರಮವಾಗಿ ದೇಶವನ್ನು ಪ್ರವೇಶಿಸೋಕೆ ಬರುವ ಜನರಿಗೆ ಸಂದೇಶವನ್ನ ಕೊಟ್ಟಂತಾಗಿದೆ. ಅಕ್ರಮವಾಗಿ ಯುಕೆಗೆ ಪ್ರವೇಶ ಮಾಡಿದರೆ ಅವರನ್ನು ಗಡಿಪಾರು ಮಾಡ್ತೇವೆ ಅಂತ ಹೇಳಿದ್ದಾರೆ. ಹಾಗೆ ಗಡಿಪಾರು ಪ್ರಕ್ರಿಯೆಯನ್ನು ವಿಳಂಬಗೊಳಿಸುವ ಯಾವುದೇ ಪ್ರಯತ್ನಗಳನ್ನು ಮಟ್ಟ ಹಾಕ್ತೇವೆ ಅಂತ ಹೇಳಿದ್ದಾರೆ. ಬಂಧನದಲ್ಲಿ ಎರಡು ಸಾವಿರದ ಏಳ್ನೂರ ಹದಿನೈದು ಭಾರತೀಯರು. ಕಳೆದ ವರ್ಷ ಮೂವತ್ತೈದು ಸಾವಿರ ಜನರ ಗಡಿಪಾರು. ಯಾವುದೇ ದೇಶದ ವ್ಯಕ್ತಿಯು ತೊಂದರೆಯಲ್ಲಿದ್ದರೆ, ಕಿರುಕುಳಕ್ಕೆ ಒಳಗಾಗಿದ್ರೆ, ಪ್ರಾಣಕ್ಕೆ ಅಪಾಯವಿದ್ದರೆ ಅಂಥವರನ್ನು ಯುಕೆ ಆಶ್ರಯ ಕೊಡೋದನ್ನು ರೂಢಿಸಿಕೊಂಡಿದೆ. ಆದರೆ ನಿರಾಶ್ರಿತರು ಸುರಕ್ಷಿತ ಮತ್ತು ಕಾನೂನುಬದ್ಧ ಮಾರ್ಗಗಳ ಮೂಲಕ ಪ್ರವೇಶ ಮಾಡಬೇಕು ಅಂತ ಯುಕೆ ಆಡಳಿತವು ಒತ್ತಿ ಹೇಳ್ತಿದೆ.
ಈಗ ಗಡಿಪಾರಾಗಿರುವ ವ್ಯಕ್ತಿಯು ಭಾರತೀಯ ಪ್ರಜೆ ಅಂತ ಗೃಹ ಕಚೇರಿಯ ಮೂಲಗಳಿಂದ ಗೊತ್ತಾಗಿದೆ. ಫ್ರಾನ್ಸ್ನಿಂದ ಅವರಿಗೆ ಭಾರತಕ್ಕೆ ಸ್ವಯಂ ಪ್ರೇರಿತವಾಗಿ ವಾಪಸ್ ಹೋಗೋಕೆ ಅವಕಾಶ ಸಿಗುವ ಸಾಧ್ಯತೆ ಇದೆ. ಆದರೆ ಅವರಿಗೆ ಆಶ್ರಯಕ್ಕಾಗಿ ಅರ್ಜಿ ಸಲ್ಲಿಸೋಕೆ ಅವಕಾಶ ಸಿಗೋದಿಲ್ಲ. ಸ್ವಯಂ ಪ್ರೇರಣೆಯಿಂದ ಗಡಿಪಾರಿಗೆ ಒಪ್ಪದೆ ಹೋದರೆ ಅವರನ್ನು ಬಲವಂತವಾಗಿ ಗಡಿಪಾರು ಮಾಡುವ ಕ್ರಮಕ್ಕೆ ಮುಂದಾಗಬಹುದು. ಆಗಸ್ಟ್ನಲ್ಲಿ ಬಿಡುಗಡೆಯಾದ ಗೃಹ ಕಚೇರಿಯ ಅಧಿಕೃತ ಅಂಕಿಅಂಶಗಳ ಪ್ರಕಾರ ಅಕ್ರಮ ವಲಸೆಯ ವಿರುದ್ಧದ ಯುಕೆ ಕೈಗೊಂಡಿರುವ ಕ್ರಮಗಳ ಭಾಗವಾಗಿ ಭಾರತೀಯ ಪ್ರಜೆಗಳ ಬಂಧನವು ಕಳೆದ ವರ್ಷ ದುಪ್ಪಟ್ಟಾಗಿದೆ. ಬಂಧನದ ಸಂಖ್ಯೆ ಶೇಕಡ ನೂರ ಎಂಟರಷ್ಟು ಹೆಚ್ಚಳ ಕಂಡಿದ್ದು, ಯುಕೆ ವಲಸೆ ಕಾನೂನು ಉಲ್ಲಂಘನೆಗಾಗಿ ಎರಡು ಸಾವಿರದ ಏಳ್ನೂರ ಹದಿನೈದು ಭಾರತೀಯರು ಬಂಧನದಲ್ಲಿದ್ದಾರೆ. ಇನ್ನು ಯುಕೆ ಫ್ರಾನ್ಸ್ ನಡುವಿನ ಹೊಸ ಒಪ್ಪಂದವು ಆಗಸ್ಟ್ನಲ್ಲಿ ಪ್ರಾಯೋಗಿಕವಾಗಿ ಜಾರಿಗೆ ಬಂದಿದ್ದು, ಜೂನ್ ಎರಡು ಸಾವಿರದ ಇಪ್ಪತ್ತಾರರವರೆಗೆ ಜಾರಿಯಲ್ಲಿರುತ್ತೆ. ಇದರಿಂದಾಗಿ ಸಣ್ಣ ದೋಣಿಗಳಲ್ಲಿ ಅಕ್ರಮವಾಗಿ ಪ್ರವೇಶ ಮಾಡೋ ಜನರನ್ನ ಬಂಧಿಸೋಕೆ ಮತ್ತು ಗಡಿಪಾರು ಮಾಡೋಕೆ ಯುಕೆ ಅಧಿಕಾರಿಗಳಿಗೆ ಅನುವು ಮಾಡಿಕೊಡುತ್ತೆ. ಹಾಗಾಗಿ ಅಕ್ರಮ ವಲಸಿಗರು ಆಶ್ರಯವನ್ನು ಕೋರೋಕೆ ಆಗೋದಿಲ್ಲ. ಹಾಗೆ ಅವರನ್ನು ಹೋಟೆಲ್ನ ವಸತಿಯಲ್ಲಿ ಇರಿಸೋದಕ್ಕೆ ಆಗ್ತಿದ್ದ ಖರ್ಚು ವೆಚ್ಚಗಳು ಕಡಿಮೆಯಾಗಲಿದೆ. ಕಾನೂನುಬದ್ಧವಾಗಿ ಅರ್ಜಿ ಸಲ್ಲಿಸಿ ಪರಿಶೀಲನೆಗಳ ನಂತರ ದೇಶಕ್ಕೆ ಬರುವ ವಿದೇಶಿಯರನ್ನ, ವಲಸಿಗರನ್ನ ಎಂದಿನಂತೆ ಯುಕೆ ಕರೆದುಕೊಳ್ತಿದೆ. ಅಕ್ರಮವಾಗಿ ಪ್ರವೇಶ ಮಾಡಿದ್ದವರ ಪೈಕಿ ಕಳೆದ ವರ್ಷ ಮೂವತ್ತೈದು ಸಾವಿರಕ್ಕೂ ಹೆಚ್ಚು ಜನರನ್ನ ವಾಪಸ್ ಕಳಿಸಲಾಗಿದೆ. ಗಡಿಪಾರು ಪ್ರಕ್ರಿಯೆಗಳು ಶೇಕಡ ಹದಿನಾಲ್ಕರಷ್ಟು ಹೆಚ್ಚಳವಾಗಿದೆ. ಹಾಗೆ ಗಡಿಪಾರು ಮತ್ತು ಅಕ್ರಮ ವಲಸೆಗೆ ಸಂಬಂಧಿಸಿದ ಕಾನೂನುಗಳನ್ನು ಬಲಪಡಿಸುವ ಬಗ್ಗೆ ಯುಕೆನಲ್ಲಿ ಚರ್ಚೆಗಳು ಜೋರಾಗ್ತಿವೆ.